ಎಲ್ರಿಗೂ ನಮಸ್ಕಾರ ರೀ. ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ರೀ. ಹೆಣ್ಣೆಂದರೆ ಪ್ರಕೃತಿ, ಹೆಣ್ಣೆಂದರೆ ಸೃಷ್ಟಿ, ಹೆಣ್ಣೆಂದರೆ ಸೌಂದರ್ಯ, ಹೆಣ್ಣೇ ಜಗತ್ತಿನ ಕಣ್ಣು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ಇವತ್ತಿನ ವಿಡಿಯೋದಾಗ ನಾನಿಲ್ಲಿ ಬಜ್ಜಿ ಮಾಡಾಕತ್ತೀನಿ ರೀ. ಅದಕ್ಕೆ ಅರ್ಧ ಕೆಜಿ ಅಷ್ಟು ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಒಂದು 8 ಉಳ್ಳಾಗಡ್ಡಿ ಉದ್ದಕ್ಕೆ ಹೋಳಿಟ್ಕೊಂಡೀನಿ ರೀ. ಸ್ವಲ್ಪ ಕೊತ್ತಂಬರಿನೂ ಹೋಳಿಟ್ಕೊಂಡೀನಿ ರೀ. ಇಲ್ಲಿ 20 ಹಸಿಮೆಣ್ಸಿನ್ಕಾಯಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಅಜ್ವಾನ ಅಥವಾ ಓಂಕಾಳು ಅಂತಾರಲ್ರಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸರ್ದಾಗ ಸಣ್ಣ ಮಾಡಿ ಇಟ್ಕೊಂಡೀನಿ ರೀ. ಈಗ ಒಂದು ಬುಟ್ಟ್ಯಾಗ ಕಡಲೆ ಹಿಟ್ಟು ತೊಗೊಂಡು ಅದಕ್ಕೆ ಹೋಳಿಟ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಮಿಕ್ಸರ್ನ್ಯಾಗ ಸಣ್ಣ ಮಾಡ್ಕೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಕೊಂಡು ಚಲೋತ್ನಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದು ಮಿಕ್ಸ್ ಆಗೋಣ ಸ್ವಲ್ಪ ನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟನ್ನ ಹದಕ್ಕೆ ಕಲಸ್ಕೊಳ್ಳೋಣ ರೀ. ಕಲಸ್ಕೊಂಡಿದ್ದಾದ್ಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸೋಡಾ ಹಾಕಿ ಮತ್ತೊಂದು ಸತಿ ಸರಿಯಾಗಿ ಕಲಸ್ಕೊಂಡು ಈ ರೀತಿ ಬಜ್ಜಿ ಹಿಟ್ಟನ್ನು ಹದವಾಗಿ ಕಲಸ್ಕೊಳ್ಳೋಣ ನೋಡಿರಿ. ಈ ಹದದಾಗ ಕಲಸ್ಕೊಂಡ್ರೆ ಮೆತ್ತಗೆ ಮತ್ತು ಪಳ್ಳಾಗಿ ಆತಾವ ನೋಡಿರಿ. ಈಗ ಮಕ್ಕಳ ಕಾಂದಾ ಬಜ್ಜಿ ಬೇಡಕತ್ತಣ್ಣ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು 4 ಉಳ್ಳಾಗಡ್ಡಿನ ಉದ್ದಕ್ಕೆ ಹೋಳಿಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ, ಮಿಕ್ಸರ್ದಾಗ ಸಣ್ಣ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕಲಸ್ಕೊಳ್ಳೋಣ ರೀ. ಉಳ್ಳಾಗಡ್ಡಿ ಮತ್ತು ಉಪ್ಪು ಇರೋದ್ರಿಂದ ಅದು ಸ್ವಲ್ಪ ನೀರು ಬಿಡ್ತೈತೆ ರೀ. ಅದಕ್ಕೆ ನೀರು ಹಾಕ್ಕೊಳ್ದೇನೆ ಸ್ವಲ್ಪ ಹಾಗೆ ಕಲಸ್ಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಕೈಯಲ್ಲಿ ನೀರು ತೊಗೊಂಡು ಅದನ್ನು ಚುಮುಕ್ಸ್ಕೊಂಡು ಈ ರೀತಿ ಉದುರು ಉದುರಾಗಿ ಕಲಸ್ಕೊಳ್ಳೋಣ ರೀ. ಈಗ ಬಜ್ಜಿ ಕರಿಯೋಣ ಬರ್ರಿ. ಬೇಸಿಗೆ ಕಾಲ ಶುರುವಾಗೈತ್ರಿ, ಎಲ್ಲರೂ ಸ್ವಲ್ಪ ನೀರು ಕುಡಿದ ಹೆಚ್ಚಿಗೆ ಮಾಡಿರಿ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಬಾಣಲಿ ಇಡೋಣ ರೀ. ಬಾಣಲಿ ಸ್ವಲ್ಪ ಕಾಯ್ದ ನಂತರ ಅದಕ್ಕೆ ಕರಿಯಕ್ಕೆ ಬೇಕಾಗಿರುವಷ್ಟು ಎಣ್ಣೆ ಹಾಕೊಂಡ್ರಿ. ಎಣ್ಣೆನೂ ಚಲೋ ಹೊತ್ನ್ಯಾಗೆ ಕಾಯಲ್ರಿ. ನಾನಿಲ್ಲಿ ಬಜ್ಜಿ ಜೋಡಿ ಕಾಯಿ ಚಟ್ನಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಎಣ್ಣೆ ಕಾಯ್ದೈತೆ ನೋಡ್ರಿ. ಮೊದಲು ಕಾಂದಾ ಬಜ್ಜಿ ಕರಿಯೋಣ ರೀ. ಕಾಂದಾ ಬಜ್ಜಿ ಹಿಟ್ಟು ತೊಗೊಂಡು ಕಾಯ್ದ ಎಣ್ಣೆ ಒಳಗೆ ಈ ರೀತಿ ಉದುರು ಉದುರಾಗಿ ಬಿಡೋಣ್ರಿ. ಅದು ಸ್ವಲ್ಪ ಬೇಯೋತನ ಹೊಳಸ್ಬಾರ್ದು ರೀ. ಅದು ಒಂದು ಸೈಡ ಕರಿದ ನಂತರ ಜಾರಿ ಸೌಂಟ್ ತೊಗೊಂಡ ಅದನ್ನು ಮತ್ತೊಂದು ಕಡೆ ಹೊಳಸ್ಕೊಳ್ಳೋಣ್ರಿ. ಹೀಗೆ ಎರಡೂ ಕಡೆ ಕೆಂಪಗಾಗಿ ಗರಿಗರಿಯಾಗಿ ಕರಿದ ನಂತರ ಅದನ್ನು ಜಾರಿ ಸೌಂಡ್ ಸಹಾಯದಲ್ಲೇ ಎಣ್ಣೆ ಹಿಡ್ಕೋದಾಗೆ ಈ ರೀತಿ ತಕ್ಕೊಳ್ಳೋಣ್ರಿ. ಈಗ ನೋಡಿರಿ, ಕಾಂದಾ ಬಜ್ಜಿ ತಯಾರಾಗೈತ್ರಿ. ಇದು ಕೈಯಾಗೆ ಎಣ್ಣೆನೂ ಹಿಡ್ದಿಲ್ಲ ರೀ. ಹಾಗೆ ಎಷ್ಟು ಕುರುಕುರು ಆಗ್ಯಾವ ನೋಡ್ರಿ ಇಲ್ಲಿ. ಅದೇ ಎಣ್ಣೆಯಲ್ಲಿ ಬಿಸಿಯಾಗಿರುವ ಕಾಂದಾ ಬಜ್ಜಿ ಚಟ್ನಿಯೊಂದಿಗೆ ತಿನ್ನಕ್ಕೆ ತಯಾರಾಗೈತೆ ನೋಡ್ರಿ. ಈಗ ಅದೇ ಕಾಯ್ದ ಎಣ್ಣೆಯಲ್ಲಿ ಕಲ್ಸ್ಕೊಂಡು ಇಟ್ಕೊಂಡಿರುವಂತಹ ಬಜ್ಜಿನ ಮಾಡೋಣ ಬರ್ರಿ. ಕಾಯ್ದ ಎಣ್ಣೆಯಾಗ ಗುಂಡು ಗುಂಡಕ್ಕಾಗಿ ಕಲ್ಸ್ಕೊಂಡು ಹಿಟ್ಟಿನಿಂದ ಬಜ್ಜಿ ಬಿಡೋಣ್ರಿ. ಅದನ್ನು ಸ್ವಲ್ಪ ಕರಿಯಕ್ಕೆ ಬಿಡೋಣ್ರಿ. ಒಂದು ಕಡೆ ಕರಿದ ನಂತರ ಜಾರಿ ತೊಗೊಂಡ ಹೊಳಸ್ಕೊಂಡು ಮತ್ತೊಂದು ಕಡೆನೂ ಕರ್ಕೊಳ್ಳೋಣ್ರಿ. ಈಗ ಎರಡೂ ಕಡೆ ಕೆಂಪಗೆ ಕರ್ಕೊಂಡು ಅದನ್ನು ತಕ್ಕೊಳ್ಳೋಣ್ರಿ. ನೋಡಿರಿ, ಬಜ್ಜಿ ಎಷ್ಟು ಮೆತ್ತಗೆ ಮೃದುವಾಗಿ ಆಗಿದೆ ಅಂತ. ಒಳಗಡೆ ಎಣ್ಣೆನೂ ಹಿಡ್ದಿಲ್ಲ ರೀ. ಎರಡೂ ರೀತಿಯ ಬಿಸಿ ಬಿಸಿ ಬಜ್ಜಿ ಮತ್ತು ಕಾಯಿ ಚಟ್ನಿಯೊಂದಿಗೆ ತಿನ್ನಾಕ ತಯಾರಾಗೈತ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ ಹೀಗೆ ಪ್ರೋತ್ಸಾಹಿಸಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.